Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ರವಿನ ಶ್ರುತಿನ ಇಬ್ಬರು ಹೋಟ್ಲಿಗೆ ಕರ್ಕೊಂಬರ್ತಾರೆ. ಶ್ರುತಿಯವರಪ್ಪ ಅಮ್ಮ ರವಿ ಈ ರೆಸ್ಟೋರೆಂಟ್ ಹೇಗಿದೆ ಅಂತ ಕೇಳಿದ್ದಕ್ಕೆ ತುಂಬ ಚೆನ್ನಾಗಿದೆ ಮಾವ ಅಂತ ಹೇಳ್ತಾನೆ. ಈ ರೆಸ್ಟೋರೆಂಟು ಸೇಲ್ಗಿದೆ, ಇದ್ರ ಓನರು ನನಗೆ ಗೊತ್ತಿರೋರೆ, ನೀವು ಹ್ಞೂ ಅಂತ ಹೇಳಿದರೆ ನಾನು ಇದನ್ನು ನಿಮಗೆ ಕೊಡಿಸ್ತೀನಿ ಅಂತ ಹೇಳಿದ್ದಕ್ಕೆ ಈ ಕಡೆ ರವಿ ಕೋಪದಿಂದ, ನಾವು ಚೆನ್ನಾಗಿರಬೇಕು ಅಂತ ಹೇಳಿ ನಿಮಗೆ ಆಸೆ ಇದ್ದರೆ ತಲೆ ಮೇಲೆ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಬೇಕು, ಅದು ಬಿಟ್ಟು ಈ ರೀತಿ ಎಲ್ಲ ಹೇಳೋದಲ್ಲ, ಲಂಚದ್ದೆಲ್ಲ ಅವಶ್ಯಕತೆ ಇಲ್ಲ ಅಂತ ಹೇಳಿ ಕೂಗಾಡ್ತಾನೆ. ಈ ಕಡೆ ಮನೇಲಿ ಶಾಂತಿ ಹೋಗಿ ಮೀನನ ಹತ್ರ, ತಗೊಳ್ಳೆ ಮೀನಮ್ಮ, ನಿನ್ನ ಎರಡು ಲಕ್ಷ ದುಡ್ಡನ್ನು ನಿನಗೆ ವಾಪಸ್ ಕೊಡ್ತಾಯಿದ್ದೀನಿ, ಇನ್ಯಾವುದೇ ಕಾರಣಕ್ಕೂ ನಾನು ನಿನ್ನ ಋಣದಲ್ಲಿದ್ದೀನಿ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಮಾತು ಬರಬಾರ್ದು, ತಗೋ, ಇನ್ನು ನನಗೂ ನಿನಗೂ ಏನೂ ಸಂಬಂಧ ಇಲ್ಲ ಅಂತ ಹೇಳ್ತಾಳೆ ಶಾಂತಿ. ಅಷ್ಟೊತ್ತಿಗೆ ರಂಗನಾಥ್ ಅವರು, ಮೀನಾ ಒಂದು ವಿಷಯ ಇತ್ಯರ್ಥವಾಗದಿದೆ, ನೀನು ತಗೊಂಬೇಡಮ್ಮ ಅಂತ ಹೇಳಿ ಹೇಳ್ತಾರೆ. ಅದನ್ನು ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.